ಬಿಹಾರ ವಿಧಾನಸಭಾ ಚುನಾವಣೆ ಫಲಿತಾಂಶ ಹೊರಬಿದ್ದ ಹಿನ್ನೆಲೆ ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಶಿವಗಣೇಶ ವೃತ್ತದಲ್ಲಿ ಬಿಜೆಪಿ ವತಿಯಿಂದ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದರು. ಬಿಜೆಪಿ ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ಎನ್ಡಿಎ ಮೈತ್ರಿಕೂಟವು ಇನ್ನೂರಕ್ಕೂ ಅಧಿಕ ಸ್ಥಾನಗಳಲ್ಲಿ ಗೆಲುವಿನ ನಗೆ ಬೀರಿತು. ಮಹಾಗಠಬಂಧನವು ತೀವ್ರ ಹಿನ್ನಡೆ ಅನುಭವಿಸಿದೆ. ಇದು ಬಿಜೆಪಿ ಕಾರ್ಯಕರ್ತರ ಮತ್ತು ಮೋದಿಜಿ ಗೆಲುವು. ಕಾಂಗ್ರೆಸ್ ಮುಗಿದ ಅಧ್ಯಾಯವಾಗಿದೆ. ಕಾಂಗ್ರೆಸ್ ಪಕ್ಷದ ಎಲ್ಲ ರಾಜ್ಯಗಳ ಮುಖಂಡರು ಬಿಹಾರ ಚುನಾವಣೆಯಲ್ಲಿ ಕೆಲಸ ಮಾಡಿದರೂ ಪ್ರಯೋಜನವಾಗಿಲ್ಲ ಅಂತ ತಿಳಿಸಿದರು. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಮಾತನಾಡಿ, ನಮ್ಮ ರಾಜ್ಯದಲ್ಲಿ ಮುಂಬರುವ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಗೆ ಇದು ನಾಂದಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರಾಜ್ಯದಲ್ಲಿ ಎನ್ಡಿಎ ಮೈತ್ರಿ ಸರ್ಕಾರ ಖಚಿತ. ರಾಜ್ಯದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದ್ದು, ಇದಕ್ಕೆ ಕಾರಣ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿ ಅಂತ ತಿಳಿಸಿದರು. ನಂತರ ಪಟಾಕಿ ಸಿಡಿಸಿ ಸಿಹಿ ಹಂಚಲಾಯಿತು.
ಅಮಿತ್ ಶಾ ಜಿಗೆ, ರಾಜನಾಥ್ ಸಿಂಗ್ ಜಿಗೆ.
ಇವತ್ತು ಭಾರತ ದೇಶದಲ್ಲಿ ನೂರ ತೊಂಬತ್ತೊಂಬತ್ತು ಸ್ಥಾನಗಳು, ಇನ್ನೂರು ಸ್ಥಾನಗಳ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಭಾರತದಾದ್ಯಂತ ಇವತ್ತು ಬಿಜೆಪಿ ಕಾರ್ಯಕರ್ತರು ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಭಾರತ ದೇಶದಲ್ಲಿ ಕಾರ್ಯಕರ್ತರ ಒಂದು ಗಟ್ಟಿ ಮನಸ್ಥಿತಿ ಇವತ್ತು ಹೊರಗಡೆ ಕಾಣಿಸ್ತಾ ಇದೆ. ಬೆಳಗಿಂದನೂ ನಾವು ಮಾಧ್ಯಮಗಳನ್ನ ನೋಡ್ತಾ ಇದೀವಿ. ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಕೂಡ ಇವತ್ತು ಒಂದು ಹಬ್ಬದ ವಾತಾವರಣ ರೀತಿ ಇದ್ದಾರೆ. ಇದು ದೇಶದ ಮುನ್ನಡೆಗೆ ಕಾರಣ. ನಾವೇನು ಹಿಂದೆ ಬೇರೆ ಬೇರೆ ಪಕ್ಷಗಳಲ್ಲಿ ಹದಿನೇಳನೇ ಸ್ಥಾನದಲ್ಲಿದ್ವಿ, ಇವತ್ತು ಇಡೀ ಪ್ರಪಂಚದಲ್ಲಿ ನಾಲ್ಕನೇ ಸ್ಥಾನಕ್ಕೆ ಬಂದಿದ್ದೀವಿ. ಮುಂದೆ ಕೂಡ ನಾವು ಮೂರನೇ ಸ್ಥಾನ, ಎರಡನೇ ಸ್ಥಾನಕ್ಕೆ ಹೋಗೋದ್ರಲ್ಲಿ ಯಾವುದೇ ಡೌಟೇ ಇಲ್ಲ. ಇವತ್ತು ಇದರ ಎಲ್ಲಾರ ಅಭಿನಂದನೆಗಳನ್ನ ಶ್ರೀ ನರೇಂದ್ರ ಮೋದಿ ಅವರಿಗೆ ನಾವು ಅಭಿನಂದನೆಗಳನ್ನ ಸೂಚಿಸ್ತಾ ಇದ್ದೀವಿ.
ನಾವು ಆಚರಣೆ ಮಾಡ್ತಾ ಇದ್ದಾರೆ. ಇದು ಕಾರ್ಯಕರ್ತರ ಗೆಲುವು, ಮೋದಿ ಗೆಲುವು. ಇವತ್ತು ಕಾಂಗ್ರೆಸ್ ಕೇವಲ ಐದು ಸ್ಥಾನಕ್ಕೆ ಮಾತ್ರ ನಿಂತಿದೆ. ಹಿಂದೆ ಹತ್ತೊಂಬತ್ತು ಸ್ಥಾನ ಇತ್ತು, ಇವತ್ತು ನಮ್ಮದು ಇನ್ನೂರ ಎಂಟು ಸ್ಥಾನವನ್ನು ಇವತ್ತು ನಾವು ಗಳಿಸಿದ್ದೀರಿ. ಈಗ ಕಾಂಗ್ರೆಸ್ನವರು ಹೋಗಿ ನಾನಾ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ತಮಿಳುನಾಡು, ಕರ್ನಾಟಕ ಎಲ್ಲ ರಾಜಕಾರಣಿಗಳಲ್ಲಿ ಹೋಗಿ ಭಾಷಣ ಮಾಡಿದ್ರು, ಯಾವತ್ತೂ ಎನ್ ಡಿ ಎ ಗೆಲ್ಲಲ್ಲ ಅಂತ. ಆದರೆ ಇವತ್ತು ಒಳ್ಳೆ ಪಾಠ ಆಯಿತು. ಇವತ್ತು ಅರ್ಥ ಮಾಡ್ಕೊಬೇಕು, ದೇಶದಲ್ಲಿ ಕಾಂಗ್ರೆಸ್ಸು ಮುಕ್ತ ಭಾರತ ಆಗ್ತದೆ, ಕಾಂಗ್ರೆಸ್ ಎಲ್ಲೂ ಇರಲೇನಿಲ್ಲ. ಇವತ್ತು ನಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಚುನಾವಣೆಗೆ ಇದು ನಾಂದಿ ಆಗ್ತದೆ. ಇವತ್ತು ಕಾಂಗ್ರೆಸ್ ನಾಯಕರು ಇವತ್ತು ಆ ಧೋರಣೆ ಬಿಡಬೇಕು. ಆ ಧೋರಣೆ ಬಿಟ್ಟರೆ ಇವತ್ತು ರಾಹುಲ್ ಗಾಂಧಿ ಯಾವ ಥರ ನಾನು ನಾನೇ ಪ್ರಧಾನಮಂತ್ರಿ, ನಾನೇ ರಾಜಕಾರಣಿ ಅಂತಾರೆ. ಇವತ್ತು ಅವರು ವಿರೋಧ ಪಕ್ಷ ಸ್ಥಾನಕ್ಕೂ ನಿಲ್ಲಕ್ಕೂ ಅವ್ರಿಗೆ ಅಲ್ಲಿ ಆಗಲಿಲ್ಲ. ಇಂಥ ದಿನದಲ್ಲಿ ಇನ್ನು ನಾವು ಅರ್ತ್ಕೊಂಡು ಕರ್ನಾಟಕದಲ್ಲಿ ಮುಂದಿನ ದಿವಸ ನಾವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಎನ್ ಡಿ ಎ ಸರ್ಕಾರ ಅಲ್ಲ, ನಾವು ಸ್ಪಷ್ಟ ಬಹುಮತದಿಂದ ನಾವು ಬಿಜೆಪಿ ಸರ್ಕಾರ ಬರ್ತದೆ. ನಾವು ನಮ್ಮ ತಾಲೂಕು ಅಧ್ಯಕ್ಷ ಹೇಳ್ದಂಗೆ ನಮ್ಮ ದೇವನಹಳ್ಳಿಯಲ್ಲಿ ಇರ್ಬೋದು, ಗ್ರಾಮ ಪಂಚಾಯತಿ, ಪುರಸಭೆಯಲ್ಲಿ ಇರ್ಬೋದು, ಬಿಜೆಪಿ ಮತ್ತು ಎನ್ ಡಿ ಎ ಒಟ್ಟಾಗಿ ನಾವು ಆ, ಚುನಾವಣೆ ಮಾಡ್ತೀರಿ. ಕಾಂಗ್ರೆಸ್ ವಿಜಯಪುರದಲ್ಲಿ ದೇವನಹಳ್ಳಿ ಮುಕ್ತ ಮಾತ್ರ ಅಂತೇಳಿ ಎರಡು ಮಾತ್ರ ಅವಕಾಶ ಮಾಡಿದಂತ ಎಲ್ಲ. ಜೈ ಹಿಂದ್, ಜೈ ಭಾರತ, ಜೈ ಬಿಜೆಪಿ.
ಅಮಿತ್ ಶಾ ಜಿಗೆ.
ವರದಿ ಅಕ್ಷಯ್ ವಿ, ದೇವನಹಳ್ಳಿ.